ತುಮಕೂರಿನಲ್ಲಿ ಕಳೆದ 2 ತಿಂಗಳಿನಲ್ಲಿ ನಡೆದ ತುಮಕೂರು ಜಿಲ್ಲೆಯ 7 ಪೊಲೀಸ್ ಉಪವಿಭಾಗಕ್ಕೆ ಸಂಬಂಧಿಸಿದ ಸರಗಳವು, ದರೋಡೆ, ಜೇಬುಕಳ್ಳರು ಸೇರಿದಂತೆ 17 ಪ್ರಕರಣಗಳನ್ನು ಪತ್ತೆ ಹಚ್ಚಿ 32 ಆರೋಪಿಗಳನ್ನು ಬಂಧಿಸಿ ಅವರಿಂದ 34.9 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿರುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ 2025ರ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ 11 ಸರಗಳ್ಳತನ, 4 ಸುಲಿಗೆ, 1 ಜೇಬು ಕಳ್ಳತನ ಮತ್ತೊಂದು ಹಣ ಲಪಟಾಯಿಸುವ ಪ್ರಕರಣಗಳಲ್ಲಿ 8 ಸರಗಳ್ಳತನ, 3 ಸುಲಿಗೆ ಪ್ರಕರಣವನ್ನು ಪತ್ತೆ ಹಚ್ಚಲಾಗಿದೆ ಎಂದು ಹೇಳಿದರು. ಇದಕ್ಕಾಗಿ ಶ್ರಮಿಸಿದ ಎಲ್ಲಾ ವಿಭಾಗಗಳ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಸಿರಾ ಮತ್ತು ಮಧುಗಿರಿಯಲ್ಲಿ ನಡೆದ 2 ಸರಗಳವು ಪ್ರಕರಣದಲ್ಲಿ ತಮಿಳುನಾಡು ತಂಡವು ಒಂದು ತುಮಕೂರು ನಗರಕ್ಕೆ ಬಂದಿತ್ತು. ಹೋಟೆಲ್ಗಳಲ್ಲಿ ರೂಮ್ ಮಾಡಿ ಸರಗಳ್ಳತನಕ್ಕೆ ಪ್ಲಾನ್ ರೂಪಿಸಿ ಅದನ್ನ ಕಾರ್ಯರೂಪಕ್ಕೆ ತಂದು ತದನಂತರ ತಮ್ಮ ಊರಿಗೆ ವಾಪಸ್ ಹೋಗುತ್ತಿದ್ರು. ಖಚಿತ ಮಾಹಿತಿ ಮೇರೆಗೆ ಹಾಗೂ ನಗರದಲ್ಲಿರುವ 100 ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಾವಳಿಗಳನ್ನು ಆಧರಿಸಿ ದಾಬಾಸ್ಪೇಟೆ ಹೋಟೆಲ್ ಒಂದರಲ್ಲಿ ರೂಮ್ ಹಾಕಿ ಸರಗಳ್ಳತನಕ್ಕೆ ಸಂಚು ರೂಪಿಸುವ ವೇಳೆ ಪೊಲೀಸರು ಆರೋಪಿಗಳನ್ನು ಬಂಧಿಸಲಾಗಿದೆ. ಬೆಳಕಿಗೆ ಬಂದ 8 ಪ್ರಕರಣಗಳಲ್ಲಿ ತಲಾ ಇಬ್ಬರು ಆರೋಪಿಗಳನ್ನು ಬಂಧಿಸಿ ಕಳುವಾಗಿದ್ದ ಸುಮಾರು 17,65,000 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ. ಜಿಲ್ಲೆಯ ಅಮೃತೂರು, ಚಿಕ್ಕನಾಯಕನಹಳ್ಳಿ ಮತ್ತು ಜಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ 3 ಸುಲಿಗೆ ಪ್ರಕರಣಗಳಲ್ಲಿ 10 ಜನ ಆರೋಪಿಗಳನ್ನು ಬಂಧಿಸಿ ಅವರಿಂದ ಸುಮಾರು 9.60 ಲಕ್ಷ ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಶಿರಾನಗರದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 60 ಗ್ರಾಂ ತೂಕದ ಚಿನ್ನದ ಒಡವೆ ವಶಪಡಿಸಿಕೊಳ್ಳಲಾಗಿದೆ. ತುರುವೇಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವ್ಯಕ್ತಿಗಳನ್ನ ಹಿಂಬಾಲಿಸಿ ಪೆಟ್ರೋಲ್ ಹಾಕಿಸುವ ವೇಳೆ 2.90 ಲಕ್ಷ ರೂಪಾಯಿ ಹಣ ಲಪಟಾಯಿಸಿದ 4 ವ್ಯಕ್ತಿಗಳನ್ನ ಬಂಧಿಸಿ ಅವರಿಂದ 3.45 ಲಕ್ಷ ರೂಪಾಯಿ ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸ್ ರನ್ ಪ್ರತಿ ವರ್ಷ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಮಾರ್ಚ್ ತಿಂಗಳಲ್ಲಿ ಪೊಲೀಸ್ ಇಲಾಖೆಯಿಂದ ಮಾದಕ ವ್ಯಸನ ಮುಕ್ತ ಜೀವನ, ಪೊಲೀಸ್ ನಮ್ಮ ಹೆಮ್ಮೆ ಹಾಗೂ ಸೈಬರ್ ಅಪರಾಧಗಳ ಬಗ್ಗೆ ತಿಳುವಳಿಕೆ ನೀಡಲು ಸಾರ್ವಜನಿಕರಿಗೆ ಓಟ ಹಮ್ಮಿಕೊಳ್ಳುತ್ತಿದ್ದು, 2025ನೇ ಸಾಲಿನ ಓಟವನ್ನು ಮಾರ್ಚ್ 9ರ ಭಾನುವಾರ ನಡೆಯಲಿದೆ. ಡಿಆರ್ ಮೈದಾನದಿಂದ ಗಾಜಿನ ಮನೆಯವರೆಗೆ ಓಟ ನಡೆಯಲಿದೆ. 5000 ಮೀಟರ್, 10,000 ಮೀಟರ್ ಎರಡು ವಿಭಾಗದಲ್ಲಿ ಮೊದಲ ಸ್ಥಾನ ಪಡೆದ ತಲಾ 25 ಜನರಿಗೆ ಪುರಸ್ಕಾರ ನೀಡಲಾಗುವುದು. ಸಾರ್ವಜನಿಕರಿಗೆ ಮುಕ್ತ ಅವಕಾಶವಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಎಸ್ಪಿ ಅಶೋಕ್ ಮನವಿ ಮಾಡಿದರು.
ಚೈನ್ ಸ್ನ್ಯಾಚಿಂಗ್ಸ್ ಆಯಿತು ಇಡೀ ಜಿಲ್ಲೆಯಲ್ಲಿ. 11 ಚೈನ್ ಸ್ನ್ಯಾಚಿಂಗ್ಸ್ನಲ್ಲಿ 8 ಪತ್ತೆ ಮಾಡಿ ಈ ಮಹಿಳೆಯರು ಬಸ್ಸಲ್ಲಿ ಹತ್ತಿರುವ ಸಾರ್ವಜನಿಕರಿಂದ ಅವರು ಪರ್ಸನಲ್ ಏನು ಇರುತ್ತೆ ಅದು ಕಳ್ಳತನ ಮಾಡುವಂಥ, ಮತ್ತು ಅವರು ಹಾಕೊಂಡಿರುವ ಚೈನ್ಸ್ ಆಗಲಿ ಬೇರೆ ಗೋಲ್ಡ್ ಆರ್ನಮೆಂಟ್ಸ್ ಆಗಲಿ ಅವರು ಕಳ್ಳತನ ಮಾಡ್ತಾ ಇದ್ದಾರೆ. ಇವರು ಮೋಡಸ್ ಆಪರೆಂಡಿ ರಶ್ ಆಗಿರುವಂಥ KSRTC ಅಥವಾ ಪ್ರೈವೇಟ್ ಬಸ್ಸಸ್ ಹತ್ತು ಅಲ್ಲಿ ಇವರು ಈ ಥರ ಕಳ್ಳತನ ಮಾಡ್ತಾ ಇದ್ರು. ಪ್ಯಾಸೆಂಜರ್ ಥರ ಹೋಗಿ ಅವರು ಈ ಗ್ಯಾಂಗ್ ತಮಿಳುನಾಡು ಸೇಲಮಿಂದ ಬಂದಿದ್ದಾರೆ. ಒಬ್ಬರು ಶಾಂತಿ ಹೋಮ್ ವೇಲುಪಾಂಡಿ, ಇವರು ಅಯೋಧ್ಯ ಪಟ್ನಂ ಸೇಲಂ, ಮತ್ತು ಸೆಲ್ಲಮ್ಮ ಎಂ ಬಿನ್ ಮುರುಗೇಶ್, ಇವರು ಸಹ ಮದುರೈಯಿಂದ ಬಂದಿರುವರು. ಸೊ ಇವ್ರನ್ನು ಅರೆಸ್ಟ್ ಮಾಡಿ ಅವರಿಂದ 4 lakh worth property ಬೆಲೆ ಬಾಳುವ ಕೆಂಪು ಮತ್ತು ಬಿಳಿ ಹರಳಿರುವ ಬಂಗಾರದ ಲಾಂಗ್ ಚೈನ್ ತೂಕ ಅರೌಂಡ್ 48 ಗ್ರಾಮ್ಸ್ ಮತ್ತು ಬಿಳಿ ಹರಳಿರುವ ಮುತ್ತಿನ ಓಲೆ ಜಮ್ಕಿಯಾಗಿದ್ದ ತೂಕ 11 ಗ್ರಾಮ್ 11.5 ಗ್ರಾಮ್ಸ್. ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. Because ಇಂಥ ವಿಚಾರದಲ್ಲಿ ಅಕ್ಯೂಸ್ಡ್ಗಳು ಪತ್ತೆ ಆಗುವುದು ಬಹಳ ಕಷ್ಟ. ಎಸ್ಪೆಷಲಿ ಅಟೆನ್ಷನ್ ಡೈವರ್ಷನ್ ಆಗಲಿ, ಈ ಥರ ಬಸ್ಸಲ್ಲಿ ಕಳ್ಳತನ ಮಾಡೋದಾಗಲಿ, ಇದು ಒಂದು good work done by Sira team. Sira again sub division DSP ಅವರು ಆಗಿರುವ ಶೇಖರ್ ಅವರು ಮತ್ತು ಶಿರಾ ಟೌನ್ ಇನ್ಸ್ಪೆಕ್ಟರ್ ಮಂಜೇಗೌಡ ಅಂಡ್ ಅವರು ಕ್ರೈಮ್ ಟೀಮ್ ಏನಿದೆ ಅವರು ರೆಗ್ಯುಲರ್ ಅವರು ಬೀಟ್ ವರ್ಕ್ ಮಾಡ್ತಾ ಇರುವಾಗ ಅವರು ಬಂದಿರುವ ಮಾಹಿತಿಯಿಂದ ತಕ್ಷಣವಾಗಿ ಸ್ಪಾಟಿಗೆ ಹೋಗಿ ಈ ಕಳ್ಳರನ್ನು ಹಿಡಿದು ಬಂದಿದ್ರು. ನೆಕ್ಸ್ಟ್ ಇನ್ನೊಂದು ಘಟನೆ ತುರುವೇಕೆರೆಯಲ್ಲಿ ನಡೆದಿರುವ ಘಟನೆ. ಇದು 24 ಜಾನ್ವರಿ 2025ರಲ್ಲಿ ಇಬ್ಬರು ಬ್ಯಾಂಕ್ಗೆ ಹೋಗಿ ಒಂದು ಅವರು ಮನೆಯಲ್ಲಿ.